ನನ್ನ ಬರ್ತಡೇ ಐತಿ, ಯಾವನು ವಿಶ್ ಮಾಡಿಲ್ಲ ಮರ. ವಿಶ ಮಾಡಿಲ್ಲ.
ಏ, ಇವನ್ ಬರ್ತಡೇ ಐತಲ್ಲಿ ಚೇತನ್. ಚೂತ್ಯಾ ಚೂತ್ಯಾ ಅಲ್ಲಲೇ, ಚೇತೆ. ಮತ್ತೆ ಕಿವುಡ್ ಸೊಳೆ ಮಕ್ಕಳು ಕೂರ್ ಕುಂದ್ರ ನಾವು ಕಿವುಡ್ ಸೊಳೆ ಮಕ್ಕಳು ನಾವು. ಬಾ ಬಾ, ಹೋಗುಂ ಬಾ ಚೇತನ್ ಅಂತಕ.
ಹೊಳೆ ಹೋಮ.
ಹೊಳಿಗಾಲೇ, ಚೇತನ್ ಅಂತಕ. ಕಿವುಡ್ ಸೊಳೆ ಮಗನ, ಬಾ. ಮಸ್ತ್ ಮನುಲ್ ಇವತ್ತ ಚೇತನ್ ಬರ್ತಡೆ ಇವತ್ತು ಗ್ರ್ಯಾಂಡ್ ಆಗಿ ಮಾಡೋಣ ಇವತ್ತು ಮಸ್ತ್. ಇವತ್ತು ಊರಾಗ ಹಬ್ಬ ಮಾಡೋಣ ಹಬ್ಬ. ಬಾ. ಚೇತೆ ಚಪ್ಪಲ್ ಇಲ್ಲೇ ಬಿಟ್ಟದಂದ್ರ ಚೇತೆ ಇಲ್ಲೇ ಅದಾನ. ಚೇತೆ, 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 ಏ ಚೇತೆ, ಎದ್ದೇಳು ಏ ಚೇತೆ.
ಹುಟ್ಟಿದ ತಪ್ಪಿಗಾಗಿ ಹುಟ್ಟದ ಬಸ್ ಭಾಷೆಗಳು.
Thank you ಚಿನ್ನ, thank you ಚಿನ್ನ.
ಈ ಹೊತ್ತಿನ ಮಟ್ಟ ಮುಕ್ಕೊಂಡಿದ್ರೆ ಟೈಮರ್ ನೋಡಾಕ್ ಬರ್ತಿಲ್ಲ ನಿನಗೆ.
ಏನ್ ಬಿಡು, ರಾತ್ರಿ ಬೆಳತನ ಗಡಿಯಾರ ಕೆಟ್ಟೈತಿ ಅಂತ ಮುಳ್ಳಿಗೋ ಶಾಲಿಗೋ.
ಶಾಲಲ್ಲೇ ನಿಮ್ಮ.
ಶೆಲ್ ಅದ.
A few moments later.
ನನ್ಗ ಹೊಡೆದ ಬೋಸಡಿಕೆ, ನಮ್ಮ ಮನೆ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬೋದು, ಯಾರು ಕರ್ಕೊಂಡ್ ಬರ್ತಿ?
ಕರ್ಕೊಂಡ್ ಬರ್ತೀನಿ.
ಸಾವ್ಕಾರ, ನಿಮ್ಮ ತಮ್ಮರ ಹೆಸರು ನೋಡ್ರಿ.
ಹಲೋ ಅಣ್ಣ.
ಹೇಳ್ತಮ್ಮ.
ಇವ ಕಿವುಡ ಅನ್ಯ ಬಡ್ದಾನ ನಾನು ನಿನ್ಯಾಗ.
ನಿನ್ನ ಬಡ್ದ ನಾವ?
ಇದು ಆಗ ಯಾವ ಸ್ವಲ್ಪ ಹಾದ್ ನಾವ ನನಗ ಆದನ ಹಾದ್ ಕೇಸಿ ನಾ ನಮ್ಮ ಮನಗ್ ಕರ್ಕೊಂಬರ್ತನಂದ್ರ ಯಾ ಕರ್ಕೊಂಬರ್ತಿ ಕರ್ಕೊಂಬ ಅಂತ ನೋಡಣ.
ಇಲ್ಲಿ ಶೆಡ್ಡಿ ಕರ್ಸಿ ನಿನ್ ತೋಟದ ಮನೆಗೆ. ಬೋಸಡಿಕೆ ನಿನ್ನ ಬಡ್ದಾನ, ಕರ್ಸೋನು.
ಹಲೋ.
ನಮ್ಮ ತಮ್ಮಗ ಬರ್ದೆ ಅಂತಲ್ಲಿ.
ಯಾರ್ರಿ?
ಈಗ ಆಯ್ತದ ನೀನು ನಮ್ಮ ತಮ್ಮನ ಬರ್ದೆ ಅಂತಲ್ಲ.
ಹಾ, ಹೌದ್ರಿ, ಹೇಳ್ರಿ.
ಈ ಕಡೆ ಬಾ, ಈ ಕಡೆ ತೋಟದ ಮನೆ ಕಡೆ ಬಾ ಈ ಕಡೆ. ನಮ್ಮ ತಮ್ಮನ ಬರ್ದೆ ಅಂತ ಭಾಳ ಆಗೈತೆ ನಿಂದ.
ಹೊಳಿಗೆ ಹೋಗ್ಬೇಕ್ರಿ?
ಏ ಸೂರ್ ಸ್ವಾಮಿ, ಹೊಳಿಗೆ ಈ ಕಡೆ ತೋಟದ ಮನೆ ಕಡೆ, ತೋಟದ ಮನೆ ಕಡೆ.
ಮನೆ ಕಡೆ ಬರ್ಲಿ ಯಾರ್ರಿ?
ಸುಳ್ಳು ಮಗನ, ಬಾ ಈ ಕಡೆ.
ಬರ್ತೀನಿ ತಡ್ರಿ.
ಹಾ, ಬಾ.
ನಮ್ಮ ಬೈಕ್ ಫೋನ್ ಹಚ್ಚಿ ಹೇಳ್ತೀರಿ, ಮಗ ನನಗ ಹೊಡಿತಾನ.
Hello by.
ಹಾ, ಹೇಳು.
ಮೊನ್ನೆ ಸಾವ್ಕಾರನ ತಮ್ಮನ್ನ ಬಡ್ದು ಬಿಟ್ಟಿದ್ಯಾ?
ಹ್ಮ್.
ಆಗಿದ್ದ ಮಗ ನಾನು ಬೇಬೇಕಂತ ಅವ್ರ ಅಣ್ಣ ಫೋನ್ ಹಚ್ಚಿದ್ ನನಗ.
ಆಯ್ತಾ?
ಬಡಿತಾನಂತ ಅವ್ರ ಮನೆ ಬಾ ಅಂದನ, ಹೋಗ್ಬಾರು.
ಬಡಿತಾನಂತ ನಿನ್ನ?
ಹ್ಞೂ, ಮತ್ತೆ ಒಬ್ಬನ ಬಡದ, ಅದಕ್ಕೆ ನೀವು ಬರ್ರಿ.
ಹಾ, ಹೋಗಂಬಾ ಹಂಗಂದ್ರ.
A few moments later.
ಹಿಂದಕ್ಕೆ.
ಬಡದ ಮತ್ತೆ ಸಾವ್ಕಾರ ನನಗ ಹೊಡಿತೀನಿ.
ಸಾವ್ಕಾರನ್ ಬಡದ್ ನಮ್ಮ
ಒಂದು ನನಗ.
ಹೋಗಂಬಾ, ಎದಕ್ಕ ಮನಿಗಿಂತ ಮಸ್ತ್ ತಂದಿನಿ.
ನಮ್ಮ ಹುಡುಗನ್ ಹೊಡಿತಾನ, ನಮ್ಮ ಹುಡುಗನ್ ಹೊಡಿತಾನ, ಬಿಡದ್ ಬೇಡ ಅವನು.
ಸಾವ್ಕಾರನ್ ಭಾಳ ಆಗೈತಿ ಊರಾಗ.
ಭಾಳ ಆಗೈತಿ ಮುಡಿಯೋಳ. ಆಯ್ತು ಬಿಡು.
ಏ, ಬಡ್ದು ಬಿಡ.
ಸಾವ್ಕಾರ, ಸಾವ್ಕಾರ, ಸಾವ್ಕಾರ ಇಲ್ಲನ್ರಿ ಒಳಗ?
ಸಾವ್ಕಾರ, ಯಾರು ನೀವು? ಸಾವ್ಕಾರ ಅದನ್ನ ಯಾರು ನೀವು?
ನಮ್ಮನ್ ಬಾ ಅಂತ ಹೇಳ್ತೀರಿ ಅವ್ರ ಒಳಗ.
ಅದಾರ, ಬರ್ರಿ.
ಬರ್ರಿ, ಏ ಬಾ.
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ಸೌಕರ.
ನಮಸ್ಕಾರ ನಮಸ್ಕಾರಪ್ಪ. ಬರ್ರಪ್ಪ, ಎದಕ್ ಬಡ್ದ್ರಪ್ಪ ನಮ್ಮ ತಮ್ಮಣ್ಣ?
ಹುಡುಗ ನಮ್ಮ ಹುಡುಗಂದ ಏನೂ ತಪ್ಪಿಲ್ಲಾರ್ದ ಹಾದ ಜಗಳ ತೆಗ್ದನ್ರಿ. ನಮ್ಮ ಅಣ್ಣನ್ ಕರ್ಕೊಂಬ ಅಂತ ಹೇಳ್ರಿ. ಈಗ ನಾ ಕರ್ಕೊಂಬಂದಿನ್ರಿ ನಮ್ಮ ಹುಡುಗನ. ಏನ್ ಮಾಡ್ತೀರಿ ಮಾಡ್ರಿ ಅವ್ನು.
ಲೇ ತಮ್ಮ, ಬಾಯ್ಲೆ. ಆ ಬುಸುಳಿ ಮಕ್ಳು ಬಂದಾರ, ಅವ್ರದೇ ಜಗಳ ಬಡಿಯ ಸುಂಬ.
ಏನು ಮಾಡಾರ ಬಿಡ್ದಾನ ನಾವ. ನಾ ಏನು ಮಾಡಿದ ಸುಮ್ಮ ಹಾದಿದ್ದಕ್ ಬಡ್ದಾನ ನೋಡ್ಯಾನ.
ತಲೆ ಮ್ಯಾಕಲ್ಲು ಸುಮ್ಮ ಹೋಗೋ ನಿಮ್ಮ.
ಏ, ಸುಮ್ ಸುಮ್ ಸುಮ್, ಎಲ್ಲ ನಾ ಹೇಳಿ ಮುಗಿಸ್, ಸುಮ್ ಸುಮ್ ಹೇಳ.
ಇಲ್ರಿ ಸಾವ್ಕಾರ, ಇವ್ರದ್ದು ಬಾಳ ಆತ ಕದ ಹಾಕಿ ಬಿಡೋಣ ಬರ್ರಿ ಅದ್ರ.
ಏನ್ ಟೆನ್ಷನ್ ತಗೋ, ಸುಮ್ಮ ಗಪ್ರಿ. ಏ, ಎಲ್ಲ ಹೇಳಿ ಮುಗಿಸ್ನೆಲ್ಲ, ಸುಮ್ಮನೆ ಎಲ್ಲ.
ಏ, ಇಲ್ಲ ಇಲ್ರಿ, ಭಾಳ
ಇಲ್ಲ ಇಲ್ಲ, ಬಾಳ ತಿಂಡಿ
ಗಪ್ ಗಪ್ ಗಪ್.
ಸಾವ್ಕಾರ.
ಆಗೈತಿ.
ಹೆಂಗ್ರಪ್ಪ, ಈಗ ಇದನ್ನ ಮುಗಿಸುದೇನ ಮುಂದೆ ಏನ್ರ ಇದ ಇದ ಮಾಡುದೇ? ಮತ್ತೆ ನೀವು ಮುಗಿಸು ಮುಗಿಸು ಇಲ್ಕ ಬ್ಯಾಡ ಅಂತಂದ್ರ ಎಲ್ಲ ನಾ ಮುಗಿಸ್ನ ಹೇಳಿ.
ಏ, ಮುಗ್ಸಂದ್ ಬ್ಯಾಡ್ರಿ, ಒಂದ್ ಕೈ ನೋಡೇ ಬಿಡ್ತೀನಿ ಆಗಿದ್ದು.
ಎಲ್ಲ ನಿಮ್ ಮ್ಯಾಗ ಹಾಕ್ಯವ್ರಿ ಸಾವ್ಕಾರ. ನಾವು ಮಳ ಬುದ್ಧಿ ಐತ್ರಿ, ನಿಮ್ಮ ಹುಡುಗಂದು ಮಳ ಬುದ್ಧಿ ಐತ್ರಿ. ಎಲ್ಲ ನಿಮ್ಮ ಮ್ಯಾಗ ಹಾಕ್ಯವ್ರಿ. ನೀವು ಹೆಂಗ್ ಮಾಡ್ತೀರಿ, ನಿಮ್ ಮ್ಯಾಗ ಬಿಟ್ಟೇವ್ರಿ. ನೀವು ಮುಗಿಸ್ಬಿಡ್ರಿ ಸಾವ್ಕಾರ ಅದನ್ನ.
ಆಯ್ತಲ್ಲ, ಇಬ್ರು ಬರ್ಲಿ ಇಲ್ಲಿ, ಇಬ್ರು ಬಂದು ಕೂಡ್ಬಿಡ್ರಿ ಇಲ್ಲಿ. ಏನ್ ಜಗಳ ಪಗಳ ಏನ್ ಮಾಡ್ಬೇಡ್ರಿ. ಏನ ಒಂದು ಯಾವ್ದಾರು ಮಾತಿರ್ತಾವ, ಮಳ ಮಾತಿಗೆ ಏನ್ ಜಗಳ ಮಾಡ್ಕೊಂಡು ಕುಂದ್ರಬೇಡ್ರಿ, ಅವೆಲ್ಲ ಸರಿ ಇಲ್ಲ. ಏ, ಅದೇನ್ ಚಾಪ ಮಾಡಿಸ್ಲಿ ಅವ್ರಿಗೆ ಸ್ವಲ್ಪ ಬಂದವ್ರಿಗೆ.
ಹ್ಞೂ ರೀ, ಹ್ಞೂ ರೀ. ಸಣ್ಣದಾಗಿ ಒಂದು ಏನೋ ಪ್ರಯತ್ನ ಮಾಡತ್ತೀವಿ. ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾರು ಮಾಡಕ್ ಹೋಗ್ಬೇಡ್ರಿ.
ಹಾಗೂ ಬೆಲ್ ಐಕನ್ನು ಕ್ಲಿಕ್ ಮಾಡಿ.
ನಿಮ್ ಸಪೋರ್ಟ್ ನಮಗೆ ಸದಾ ಹೀಗೆ ಇರಲಿ.